ಚಪ್ಪಾಳೆ ಮೂಲಕ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಅರ್ಪಿಸಬೇಕು. ಶ್ರೀಯುತ ಚೇತನ್ ಸರ್, ಮಾನ್ಯ ಕಮಿಷನರ್ ಕ್ರೀಡಾ ಇಲಾಖೆಯವರಿಗೆ ಧನ್ಯವಾದಗಳನ್ನು ಮತ್ತೊಮ್ಮೆ ಅರ್ಪಿಸ್ತೇನೆ. ಇವತ್ತಿನ ಈ ಸಂದರ್ಭದ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ನಮ್ಮ ಜೊತೆಯಲ್ಲಿ MLC Shri ಅರುಣ್ ಸರ್ ಅವರಿದ್ದಾರೆ. ಅರುಣ್ ಸರ್ ಅವರು ಈ ಸಂದರ್ಭದಲ್ಲಿ ನಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ವಿನಮ್ರವಾಗಿ ನಾನು ಕೋರ್ತೇನೆ.
ಯುವ ಸಬಲಿ ಧನ್ಯವಾದಗಳನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು, ನಾನು ಕೇಳ್ತಾ ಇದ್ದೆ, ಒಟ್ಟು ಎಷ್ಟು ರಾಜ್ಯದಲ್ಲಿ ಸರ್ಕಾರಿ ನೌಕರರು ಇರುವಂತದ್ದು ಅಂತ, 5,12,000 ಜನ ಅಂತ. ಇನ್ನ ಎಷ್ಟು ಜನನ ತಗೋಬೇಕಾಗತ್ತೆ, ಖಾಲಿ ಹುದ್ದೆಗಳು ಎಷ್ಟಿದೆ ಅಂತ. 2,54,000 ಜನ ಇದ್ದಾರೆ, ತಗೋಬೇಕಾಗತ್ತೆ ಸರ್ಕಾರ ಅಂತ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ರೆ ಅದೊಂದನ್ನು ಕೇಳ್ಬೋದಿತ್ತು. ಯಾಕಂದ್ರೆ 8 ಲಕ್ಷ ಜನ ಕೆಲಸ ಮಾಡುವಂತದನ್ನ ಕೇವಲ 5,12,000 ಜನ ಮಾಡ್ತಾ ಇರೋದಕ್ಕೆ ತಮಗೆ ಉತ್ಪೂರ್ವಕವಾದಂತ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಕರ್ನಾಟಕದ ಜನತೆಯ ಪರವಾಗಿ ತಮಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ತುಂಬಾ ಒತ್ತಡದಲ್ಲಿ ಇರ್ತೀರಾ, ಗೊತ್ತು ನಮಗೆ. ನಾವು ನಮ್ಮಲ್ಲೇ ಇದ್ದಂತವ್ರು ಒಬ್ರು ಆಯ್ಕೆಯಾಗಿ ಒಬ್ಬ ಸರ್ಕಾರಿ ನೌಕರ ಆಗ್ತಿದ್ದಂಗೆ ನಮ್ಮ ಸಮಾಜದ ಹೆಂಗಿರುತ್ತೆ ಅಂದ್ರೆ ಅವರನ್ನ ಬೇರೆ ರೀತಿಯಾಗಿ ನೋಡುವಂಥದ್ದನ್ನ, ಅಂದ್ರೆ ಅವ್ರ ಮೇಲೆ ಒತ್ತಡ ಹಾಕೋದು, ಅವರೇ ಎಲ್ಲ ಕೆಲಸಗಳನ್ನ ಮಾಡ್ಬೇಕು, ನಮ್ದು ಯಾವ್ದು ಇಲ್ಲ, ನಮ್ದು ಜವಾಬ್ದಾರಿ ಇಲ್ಲ, ನೀವೇ ಮಾಡ್ಬೇಕು ಅನ್ನೋಂತ ಒತ್ತಡದಲ್ಲಿ ನೀವು ಕೆಲಸ ಮಾಡ್ತಾ ಇರ್ತೀರಾ. ಹಾಗಾಗಿ ಆ ಒತ್ತಡದ ಮಧ್ಯೆ ನಿಮ್ಮ ಏನೇನು ನಿಮ್ಮ ಆಸಕ್ತಿ ಇದೆ, ನಿಮಗೆ ಏನೇನು ಪ್ರತಿಭೆ ಇದೆ, ಅದನ್ನ ತೋರಿಸುವಂತ ವೇದಿಕೆ ಶಿವಮೊಗ್ಗದಲ್ಲಿ ನಡೀತಾ ಇದೆ. ಅದಕ್ಕೆ ತಮಗೆಲ್ಲರಿಗೂ ಉತ್ಪೂರ್ವಕವಾದಂತ ಸ್ವಾಗತವನ್ನ ಕೋರಿ, ಶುಭಾಶಯಗಳನ್ನ ಕೋರಿ, ಒಳ್ಳೇದಾಗ್ಲಿ. ಯಾಕಂದ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಬಂದಿದ್ರೆ ಅವರ ಪ್ರಣಾಳಿಕೆಯಲ್ಲಿ ಬಹಳ ಕ್ಲಿಯರ್ ಇತ್ತು. ಖಂಡಿತವಾಗ್ಲೂ ಇವತ್ತು OPS announce ಆಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು, NPS ಇಂದ OPS ಗೆ. ಯಾಕಂದ್ರೆ ಇಡೀ ದೇಶದಲ್ಲಿ ಇವತ್ತು ಕರ್ನಾಟಕದಲ್ಲಿ ಇದು OPS ಆಗುತ್ತೆ. 2 ವರ್ಷ ಆಗಿದೆ, 2 ವರ್ಷ ಆದ್ರೂ ಇನ್ನೂ OPS ಆಗಿಲ್ಲ. ನಾವೆಲ್ಲ ಕೇಳ್ತಾ ಇದ್ವಿ ಬೇಗ OPS ಮಾಡಿ ಅಂತ. ಹಾಗಾಗಿ NPS ಇಂದ OPS ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನುವಂತಹ ಭರವಸೆಯಲ್ಲಿ ನಿಮ್ಮ ಒತ್ತಡವನ್ನ ಕಡಿಮೆ ಮಾಡುವಂತಹ ದೃಷ್ಟಿಯಲ್ಲಿ ಏನೇನು ಇವತ್ತು ಡಿಜಿಟಲೀಕರಣ ಕೇಂದ್ರ ಸರ್ಕಾರದ ವತಿಯಿಂದ ಆಗ್ತಾ ಇದೆ ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಅದು ಕರ್ನಾಟಕದಲ್ಲಿ ಆಗಿ ಕರ್ನಾಟಕ ಅತ್ಯುತ್ತಮವಾದಂತಹ ಅಭಿವೃದ್ಧಿಯಲ್ಲಿ ಮುಂದೆ ಹೋಗುವಂತಹದ್ರಲ್ಲಿ ತಮ್ಮ ಮುಖ್ಯವಾದಂತಹ ಪಾತ್ರ ಇದೆ ಅಂತ ಹೇಳಿ ತಮಗೆಲ್ಲರಿಗೂ ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಸ್ಪರ್ಧೆಗಳ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಚನ್ನಬಸಪ್ಪನವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿ ಉದ್ದೇಶಿಸಿ.